ಎಲ್ಲರಿಗೂ ನಮಸ್ಕಾರ. ದಿನಾಂಕ 26/7/2024 ಶುಕ್ರವಾರ ನಾನಿವತ್ತು ನೆಲಮಂಗಲಕ್ಕೆ ಬಂದಿದ್ದೀನಿ. ಪ್ರತಿ ಶುಕ್ರವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ವಾರಕ್ಕೊಂದ್ಸಲಿ ಹೋಟೆಲ್, ಬೆಳಗಿನ ತಿಂಡಿ. ಈ ಹೋಟೆಲ್ ತುಂಬ ಪ್ರಖ್ಯಾತಿ ಪಡೆದಿದೆ, ಸಂಚಾರಿ ಹೋಟೆಲ್. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ ವಾರಕ್ಕೊಂದ್ಸಲಿ. ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ.
ಅಣ್ಣ 260 ಆಯಿತು, 240 ಕೊಟ್ಟಿದ್ದೀನಿ ರಿಟರ್ನ್.
ಸರ್, ಇವತ್ತಿನ ತಿಂಡಿ ವಿಶೇಷ?
ಪಲಾವು, ರೈಸ್ ಬಾತು, ಬೋಂಡ, ಇಡ್ಲಿ ಖಾಲಿ ಸರ್.
ಹಾಂ ಹಾಂ ಬೋಂಡ, ಇಡ್ಲಿ. ಇಡ್ಲಿ ಖಾಲಿ ಆಯ್ತಾ?
ಇಡ್ಲಿ ಸರ್ ಖಾಲಿ ಸರ್.
ಹಾಂ ಹಾಂ.
ಸರ್ ಅವ್ರು ಯಾರು ನೀರ್ ದೋಸೆ ಹಾಕಂದ್ರೆ ಬರೀ ನೀರ್ ಹಾಕ್ಬಿಡು, ಇದ್ಮೇಲೆ ದೋಸೆನೇ ಗೊತ್ತಿಲ್ಲ, ದೋಸೆನೇ ಗೊತ್ತಿಲ್ಲ ಅಂದ್ರೆ.